news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ತಾಲೂಕಿನ ಅನೇಕ ಮುಖಂಡರು ಜೆಡಿಎಸ್ ಪಕ್ಷವನ್ನು ತೊರೆದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸೇರುತ್ತಿದ್ದಾರೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಬಿಜೆಪಿ ಒಂದು ಕೋಮುವಾದಿ ಪಕ್ಷ, ಜೆಡಿಎಸ್ ಒಂದು ನೆಲೆ ಇಲ್ಲದ ಪಕ್ಷ ಎಂದು ಕಿಡಿಕಾರಿದರು. ತಾಲೂಕಿನ ಅನೇಕ ಮುಖಂಡರು ಜೆಡಿಎಸ್ ಪಕ್ಷವನ್ನ ತೊರೆದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಾ ಇದ್ದಾರೆ. ಜೆಡಿಎಸ್ ಪಕ್ಷವನ್ನ ನಮ್ಮ ಜೊತೆ ಸೇರಿಕೊಂಡು ನಾವು ಒಂದು ಬಾರಿ ಆ ತಪ್ಪನ್ನ ಮಾಡಿದ್ದೇವೆ. ಬಿಜೆಪಿರವರಿಗೆ ಇಪ್ಪತ್ತೈದು ವರ್ಷಗಳಿಂದ ಮಾತ್ರ ಶ್ರೀರಾಮ ಸಿಕ್ಕಿದ್ದಾನೆ. ನಾವು ಚಿಕ್ಕ ವಯಸ್ಸಿನಿಂದಲೂ ಶ್ರೀರಾಮನನ್ನ ನೋಡ್ತಾ ಬಂದಿದ್ದೇವೆ. ಕೊರಟಗೆರೆ ರಾಜೀವ್ ಭವನದ ಮುಂಭಾಗದಲ್ಲಿ ನಡೆದ ಬೃಹತ್ ಲೋಕಸಭಾ ಚುನಾವಣೆ ಪ್ರಚಾರ ಮತ್ತು ಪಕ್ಷ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಹೇಳಿಕೆಯನ್ನ ನೀಡಿದ್ದಾರೆ. ಧರ್ಮದ ಹೆಸರಿನಲ್ಲಿ ರಾಜಕೀಯವನ್ನ ಮಾಡುವುದು ಬೇಡ, ಅದು ನಮ್ಮ ಸಂವಿಧಾನದಲ್ಲಿ ಇಲ್ಲ. ನುಡಿದಂತೆ ನಡೆದಿರುವ ಪಕ್ಷ ಕಾಂಗ್ರೆಸ್ ಪಕ್ಷ ನಮ್ಮದು. ಎಲ್ಲಾ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದೇವೆ, ಅನುಮೋದನೆಗೂ ಕೂಡ ತಂದಿದ್ದೇವೆ. ನೂರ ಮೂವತ್ತಾರು ಸೀಟುಗಳನ್ನ ಗೆಲ್ಲುವುದು ಅಷ್ಟು ಸುಲಭವಾದ ಮಾತಲ್ಲ. ಲೋಕಸಭಾ ಚುನಾವಣೆ ಮುಗಿದ ನಂತರ ಗ್ಯಾರಂಟಿಗಳನ್ನ ನಿಲ್ಲಿಸುತ್ತಾರೆ ಎಂದು ಸುಳ್ಳು ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ನಾವೀಗಾಗಲೇ ಬಜೆಟ್ನಲ್ಲಿ ಗ್ಯಾರಂಟಿಗಾಗಿ ಹಣವನ್ನ ಇಟ್ಟಿದ್ದೇವೆ. ಮೋದಿ ಮಾತನಾಡಿದ್ದು ಪ್ರತಿ ಮನೆಯ ಸದಸ್ಯನಿಗೆ ಹದಿನಾರು ಲಕ್ಷವನ್ನ ಕೊಡುತ್ತೇನೆ ಎಂದು ಹೇಳಿದ್ರು. ಸುಳ್ಳು ಹೇಳುವುದೇ ಬಿಜೆಪಿರವರ ಕೆಲಸವಾಗಿ ಹೋಗಿದೆ. ಕಾಂಗ್ರೆಸ್ನನ್ನ ತೊರೆದು ಜೆಡಿಎಸ್ಗೆ ಹೋಗಿದ್ದ ಮುದ್ದ ಹನುಮೇಗೌಡರು ಮರಳಿ ಮತ್ತೆ ನಮ್ಮ ಪಕ್ಷಕ್ಕೆ ಮುದ್ದ ಹನುಮೇಗೌಡರು ಬಂದಿದ್ದಾರೆ. ಅವರಿಗೆ ಸ್ವಾಗತಿಸಿ ಈ ಬಾರಿಯ ಲೋಕಸಭಾ ಚುನಾವಣೆಗೆ ನಮ್ಮ ಹೈಕಮಾಂಡ್ ಟಿಕೆಟ್ ಅನ್ನ ನೀಡಿದ್ದಾರೆ ಎಂದ ಪರಮೇಶ್ವರ್. ಹೊಸಕೋಟೆ ಜೆಡಿಎಸ್ ಪಕ್ಷವನ್ನ ತೊರೆದು ಕಾಂಗ್ರೆಸ್ ಪಕ್ಷವನ್ನ ಸೇರಿದ ಪ್ರೇಮ ಮಹಾಲಿಂಗಪ್ಪ, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು.
ಇದ್ದಾರೆ, ಬುದ್ಧಿಸ್ಟ್ ಇದ್ದಾರೆ. ಹದಿನೆಂಟು ಪರ್ಸೆಂಟ್ ಅಲ್ಪಸಂಖ್ಯಾತರು ನೂರ ನಲವತ್ತು ಕೋಟಿಯಲ್ಲಿ ಇದ್ದಾರೆ ಅಂದ್ರೆ ಅವರನ್ನ ಈ ದೇಶ ಬಿಟ್ಟು ಓಡಿಸ್ತೀರಾ? ಅದು ಅವ್ರನ್ನ ದೇಶ ಬಿಟ್ಟು ಓಡಿಸ್ತೀರಾ? ಇವತ್ತು ನೀವು ಸಿ ಎ ಎ ಅದನ್ನ ತಗೊಂಡ್ ಬಂದ್ರಿ ನೀವು, ಇಡೀ ದೇಶ ಅಲ್ಲೋಲ್ ಕಲ್ಲೋಲ ಆಯ್ತು. ನಿಲ್ಸಿದ್ರಿ, ನಾಲ್ಕು ವರ್ಷ ನಿಲ್ಸಿದಿರಿ. ನಿನ್ನೆ ನೀವು ಬಿಡುಗಡೆ ಮಾಡ್ತೀರಿ ಕಾನೂನನ್ನ ಅಂತ ಹೇಳಿದ್ರೆ ನಿಮ್ಮ ಉದ್ದೇಶ ಏನು? ಚುನಾವಣೆಗೋಸ್ಕರ ಇದನ್ನು ಬಿಡುಗಡೆ ಮಾಡಿ ಗೊಂದಲ ಸೃಷ್ಟಿ ಮಾಡಿ ನಾವು ಹಿಂದೂಗಳು, ಹಿಂದೂಗಳ ಪರವಾಗಿದ್ದೇವೆ ಅಂತ ಹೇಳೋದಕ್ಕೆ ನಾವೆಲ್ಲ ಯಾರ್ರಿ? ನಾವ್ಯಾರು? ಮುದ್ದನ್ಮೇಗೌಡರು ಯಾವರು ನಿಮ್ದು?
ನೀವು ಹಿಂದೂ ಅಲ್ವಾ? ಟಿಕೆಟ್ ನನಗೆ ನನ್ನ ಸಿಟ್ಟಿಂಗ್ ಎಂ ಪಿಗೆ ನನಗೆ ತಪ್ಪಿಸಿದ್ರಲ್ಲ ಅನ್ನುವಂತ ಆ ಮಾತು ಅವರಿಗೆ ಬೇಸರಾಗಿ ನನ್ನ ಪಕ್ಷ ಬಿಟ್ಟು. ಅವರು ಪಕ್ಷ ಬಿಡುವಾಗ ಇನ್ನೂ ಒಂದೆರಡು ಮೂರು ಕೆಜಿ ಜಾಸ್ತಿ ಇದ್ರು, ನಾಲ್ಕು ಕೆಜಿ ಜಾಸ್ತಿನೇ ಇದ್ರು. ಒಂದು ವರ್ಷ ಹೆಚ್ಚು ಕಡಿಮೆ ಅರ್ಧ ಮಾಡೋರು. ನಾನೀಗಾಗ್ಲೇ ಅಲ್ಲಿ ದೀಪತ್ವಗ ಬರೀಕಾಲಾಗಿದ್ರು ಹೇಳಿದೆ ಅಂತೂ ಬರೀ ಕಾಲ್ದಂಗೆ ನಡೆದಾಡಂಗ್ ಮಾಡ್ಬಿಟ್ರು ಬಿಜೆಪಿ ಅವರು. ಇವತ್ತು ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸ್ಕೊಂಡಿದ್ರು. ಹೈಕಮಾಂಡ್ನವರು ಅವರನ್ನ ಮತ್ತೆ ಸೇರಿಸ್ಕೊಂಡಿದ್ದಾರೆ. ಮತ್ತೆ ಅವರಿಗೆ ಸೇರಿಸ್ಕೊಳ್ಳೋದ್ರ ಜೊತೆಗೆ ಮತ್ತೊಂದು ಬಾರಿ ಲೋಕಸಭೆಗೆ ಅಭ್ಯರ್ಥಿಯನ್ನಾಗಿ ಮಾಡಿದರು. ನಮ್ ಕೆಲಸ ಏನು? ಮತ್ತೊಂದು ಸಾರಿ ಗೆಲ್ಲಿಸ್ಬೇಕು, ಮತ್ತೊಂದು ಸಾರಿ ಮುದ್ದಹನುಮೇಗೌಡರನ್ನ ಲೋಕಸಭೆಗೆ ತುಮಕೂರಿನಿಂದ ಕಳಿಸ್ಕೊಡ್ಬೇಕು.
ಒಬ್ಬ ಮುಸ್ಲಿಂ ಮುಸಲ್ಮಾನ ಹುಟ್ಟಬೇಕು ಅಂತ ಹೇಳ್ತಾ ಇದ್ರು. ಹಿಂದೂ ಧರ್ಮ ತಕ್ಕ ಹೋಗೋದೇ ಬೇಡ ಅವರು. ಈಗ ಅವ್ರಿಗೆ ಮನಸ್ಥಿತಿ ಈಗ ಓಟ್ಗೋಸ್ಕರ ಹೇಳ್ತಿದ್ ಮಾತು ಅಂತೇಳಿ ಸಾಬೀತಾಗೋದು. ಆಮೇಲೆ ಇನ್ನೊಂದೇನೋ ಹೇಳೋರು, ಈ ದೇಶದಲ್ಲಿ ಪ್ರಧಾನಿ ಮೋದಿ ಆಗ್ಬಿಟ್ರೆ ನಾನು ದೇಶ ಬಿಟ್ಟು ಹೋಗ್ಬಿಡ್ತೀನಿ ಅಂತ ಹೇಳೋರು. ದೇಶನೂ ಬಿಟ್ಟು ಹೋಗ್ಲಿಲ್ಲ, ಮುಂದಕ್ಕೆ ಸಾಮಾನು ಬಿಟ್ಟರು ಇಲ್ಲ ಅವರು. ಇವಾಗಲೇ ಎಲ್ಲ ಮುಗಿಸ್ಬಿಟ್ಟವ್ರು. ಹೌದೌದು. ಪ್ರಧಾನಮಂತ್ರಿ ಮೋದಿ ಅವರು ಹೇಳ್ತಾ ಇದ್ರು, ಈಗ ನಾನು ಪ್ರಧಾನಮಂತ್ರಿ ಆದ್ರೆ ನೂರು ದಿವಸದಲ್ಲಿ ಎಲ್ಲಾ ಮನೆಗಳಿಗೂ ಕೂಡ ಕಪ್ಪು ಹಣ ಹೊರಗಡೆ ಇರೋದು ತಂದು ಹದಿನೈದು ಲಕ್ಷ ಎಲ್ಲಾ ಮನೆಗೂ ಹಂಚ್ಬಿಡ್ತೀನಿ ಅಂತ. ಹಿಂದಿನಲ್ಲಿ ಹೇಳೋರಲ್ಲ, ಸೌ ದಿನ ಕಾಲ ಲಾಕೆ ಅವ್ರಿಗೆ ಪಂದ್ರ ಲಾಖ ಬಟ್ವಾರ ಕರ್ತಾ ಅಂತಿತ್ತು. ಬಟ್ವಾರನೂ ಇಲ್ಲ, ಸೌ ಲಾಖೂ ಇಲ್ಲ, ಸೌ ರೂಪಾಯಿನೂ ಇಲ್ಲ ಯಾರಿಗೂ.
ಕಾಂಗ್ರೆಸ್ ಪಕ್ಷಕ್ಕೆ ಪುನಃ ಸೇರ್ಪಡೆ ಸಂದರ್ಭದಲ್ಲಿ ಕೆಲವು ಭಾವನಾತ್ಮಕವಾದಂಥ ಮಾತುಗಳನ್ನು ನಾನು ಆಡಿದ್ದೇನೆ. ಅದರಲ್ಲಿ ಪಕ್ಷ ಪಕ್ಷಾಂತರದ ಬಗ್ಗೆನೂ ಕೂಡ ನನ್ನ ಬೇಸರವನ್ನು ವ್ಯಕ್ತಪಡಿಸೋದ್ರ ಜೊತೆಗೆ ಪಕ್ಷಾಂತರದ ಬಗ್ಗೆ ನಾನು ಇನ್ನೊಬ್ಬರನ್ನ ಟೀಕೆ ಮಾಡ್ತಕ್ಕಂಥ ಅವಕಾಶನೇ ನನಗೆ ಇಲ್ಲದೆ ಆಗೋಯ್ತು. ಯಾಕಂದ್ರೆ ನಾನೇ ಪಕ್ಷಾಂತರ ಮಾಡಿದಾಗ ಇನ್ನೊಬ್ಬರನ್ನ ಟೀಕೆ ಮಾಡೋಕ್ಕಾಗೋದಿಲ್ಲ. ಅದ್ರ ಬಗ್ಗೆನೂ ಕೂಡ ನಾನು ರಾಜ್ಯದ ಕ್ಷಮೆಯನ್ನ ಮತ್ತೆ ನನ್ನ ಈ ಇಷ್ಟಪಡುವಂತಹ ಜನರ ಕ್ಷಮೆಯನ್ನು ಕೂಡ ಆ ಸಂದರ್ಭದಲ್ಲಿ ನಾನು ಕೇಳಿದ್ರೆ ಅದ್ರ ಪುನರಾವರ್ತನೆ ಮಾಡಕ್ ಹೋಗೋದಿಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಂಥದೇ ಒಂದು ಪರಿಸ್ಥಿತಿ ನನಗಿತ್ತು. ಒಂದು ನಮ್ಮ ನಾಯಕರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ರಾಜ್ಯದ ಕೆಪಿಸಿಸಿ ಅಧ್ಯಕ್ಷರಾಗಿದ್ದರು.
ಕೆಪಿಸಿಸಿ ಅಧ್ಯಕ್ಷರು ಮತ್ತೆ ನನ್ನ ಮತ್ತೊಬ್ಬ ಹಿರಿಯ ಆತ್ಮೀಯರ ಅಂತ ವೆಂಕಟರಮಣಪ್ಪನವರು, ಅವ್ರ ಶಾಸಕರು, ಅವರು ನಮ್ಮನೆಗೆ ಬಂದ್ರು. ನಮ್ಮನೆಗೆ ಬಂದು ನೀನ್ ಬಾ, ನೀನು ನಮ್ಮ ತುಮಕೂರು ಲೋಕಸಭೆಗೆ ನಿನ್ನ ಅಭ್ಯರ್ಥಿ ಮಾಡ್ತೀವಿ ಅಂತ ಕರ್ಕೊಂಡ್ಬಂದು ಅವತ್ತು ಹೇಳಿದ್ರು. ರಾಜಣ್ಣವರು ಎಲ್ಲ ಕಡೆಗೂ ಓಪನ್ ಆಗಿ ಹೇಳ್ತಾರೆ, ನಾವು ಮುದ್ದಹನುಮೇಗೌಡರನ್ನು ವಿರೋಧಿಸಬೇಕು ಅಂತಲೇ ಅವ್ರು ತಯಾರಾಗ್ಬಿಟ್ಟಿದ್ದು. ಪರಮೇಶ್ವರ್ ಸಾಹೇಬ್ರು ಅವ್ರನ್ನ ಹಿಡ್ಕೊಂಡ್ಬಂದು ಇಲ್ಲ ನಿಲ್ಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮೆಲ್ಲರನ್ನು ಕೂಡ ಒಪ್ಪಿಸಿ ಕಡೆಗೆ ಅಭ್ಯರ್ಥಿ ಮಾಡಿದ್ರು ಅಂತ.
ಕೇಳಿಲ್ಲ. ಪಾಪ ಈಗ ಗೊತ್ತಾಗಿದೆ, ಎಲ್ಲ ಮುಗಿದು ಹೋದ್ಮೇಲೆ ಈಗ ಗೊತ್ತಾಗಿದೆ. ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆ ಭವಿಷ್ಯ ರೂಪಿಸ್ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಪರಮೇಶ್ವರ್ ಅವರು, ನಮ್ಮ ಜಿಲ್ಲೆಯ ನಾಯಕರು ಮಾಡಬೇಕಾಗಿದೆ. ಯಾಕೆಂದ್ರೆ ಈ ಕಾಂಗ್ರೆಸ್ ಪಕ್ಷದಲ್ಲಿ ನಾನು ನಾನು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿದ್ದಂಥದ್ದು. ಈಗ ಅನಿರೀಕ್ಷಿತವಾಗಿ ಕುಮಾರಸ್ವಾಮಿ ಅವರು ನಿನ್ನ ಇಂದ್ರನ್ ಮಾಡ್ತೀನಿ, ಚಂದ್ರನ್ ಮಾಡ್ತೀನಿ ಅಂತ ಕರ್ಕೊಂಡು ಹೋಗಿ ಮಗುಗೆ ಕೈ ಬಿಟ್ರು. ನಾನು ಕೆಳಗೆ ಬೀಳಬಾರ್ದು ಅಂತ ಹೇಳ್ಬಿಟ್ಟು ತಮ್ಮ ಜನ ಹಿಡಿದು ರಕ್ಷಣೆ ಮಾಡಿ ನನ್ನ ಮೇಲೆತ್ತಿದ್ದಂಥದ್ದು. ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ಸ್ವತಂತ್ರವಾಗಿ ಗೆದ್ದಿರ್ತಕ್ಕಂಥದ್ದು. ನಾವು ಯಾರನ್ನ ಯಾಕೆ ನೋಡ್ಕೊಂಡು ಹೋಗ್ತೀವಿ ಅಂತಕ್ಕಂಥದ್ದು ಮುಖ್ಯ ಆಗಿರ್ತಕ್ಕಂಥದ್ದು. ನಮ್ಮ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಒಂದು ಪಕ್ಷವನ್ನು ಸೃಷ್ಟಿ ಮಾಡ್ಕೊಂಡು ನನ್ನ ಬದುಕನ್ನು ಕಟ್ಕೊಂಡಿರ್ತಕ್ಕಂಥ, ನಾನು ಬದುಕಲಿಕ್ಕೆ ಇರ್ತಕ್ಕಂಥ ಪಕ್ಷಗಳಿಂದ ನಾವು ಹುಡುಕಿ ಹೋದಾಗ ಪರಿಸ್ಥಿತಿ ಆಗ್ತಕ್ಕಂಥದ್ದು ನಂದು ಮತ್ತು ಮಾಲಿಂಗಪ್ಪನವ್ರದ್ದು ಉದಾಹರಣೆ ತಗೊಳ್ಳಿ ನೀವೆಲ್ಲ. ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿ ಲೆವೆಲ್ ನೀವೆಲ್ಲರೂ ಕೂಡ ಸಂಘಟಿತರಾಗಬೇಕಾಗುತ್ತೆ. ಯಾರು ಈ ರಾಜ್ಯಕ್ಕೆ, ಈ ದೇಶಕ್ಕೆ ಅತ್ಯಂತ ಅಮೂಲ್ಯವಾಗಿ ಬೇಕಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೊಡ್ತಕ್ಕಂಥ ಪಕ್ಷ ಇದೆ, ವ್ಯಕ್ತಿ ಇದ್ದಾರೆ, ಅವರನ್ನ ಗುರುತಿಸಿ ಅವರನ್ನ ಹಿಂಬಾಲಿಸ್ತಕ್ಕಂಥ ಕೆಲಸಗಳನ್ನ ನಾವು ಮಾಡಬೇಕಾಗುತ್ತೆ. ಪಾಪ ಮುದ್ದಹನುಮೇಗೌಡರ ಸ್ಥಿತಿನೂ ಹಂಗೆ ಹೋಯಿತು.
ನಾನು ಜನತಾ ಪರಿವಾರ, ಜನತಾ ಪಕ್ಷದಿಂದ ನಮ್ಮ ರಾಜಕೀಯ ಅಥವಾ ನಮ್ಮ ಕುಟುಂಬದ ಜೀವನ ನಡೀತಿತ್ತು. ಅಷ್ಟೊಂದು ಸಂಬಂಧ ಇರ್ತಕ್ಕಂಥ ಒಂದು ಪಕ್ಷನ ನಾನು ಇವತ್ತು ತೊರೆದು ಕಾಂಗ್ರೆಸ್ ಪಕ್ಷವನ್ನ ಬಹಳ ಸಂತೋಷವಾಗಿ ಸೇರ್ಲಿಕ್ಕೆ ನಾನು ಜಾಸ್ತಿ ಮಾತ್ರ ಎರಡು ಕಾರಣಗಳಿದ್ದಾವೆ. ಒಂದು ವೇಳೆ ನಾವು ಬಹಳ ಕಷ್ಟ, ಬಹಳ ಕಡು ಬಡತನದ ಕುಟುಂಬದಿಂದ ಹುಟ್ಟಿರೋರು. ಆ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ನಮ್ಗೆಲ್ಲ ಜಾತಿ ಜನಾಂಗದವರು ಕೂಡ ನನಗೆ ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ಟು ಅಥವಾ ಬೇರೆ ಬೇರೆ ಮನೆ ಊಟ ಹಾಕಿ ಸಾಕಿ ಬೆಳೆಸಿರ್ತಕ್ಕಂಥ ಆ ಒಂದು ಸಮಾಜದಲ್ಲಿ ನಾನು ಜಾತ್ಯತೀತ ಒಂದು ತತ್ವವನ್ನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡೇನು. ಹಂಗಾಗಿ ನನಗೆ ಬೇರೆ ಪಕ್ಷದ ಒಂದು ಮನಸ್ಥಿತಿ ಇಲ್ಲದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷವನ್ನು ನಾನು ಇವತ್ತು ಸಂತೋಷವಾಗಿ ಸೇರ್ತಿದ್ದೀನಿ. ಇದ್ರ ಜೊತೆಗೆ ಬದುಕ್ತೀನಿ ಅಂತ ಹೇಳಿ ನನಗೆ ಆತ್ಮೀಯವಾದ ಒಂದು ವಿಶ್ವಾಸ ಇದೆ. ಎರಡನೇ ಕಾರಣ, ಇವತ್ತು ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ ಯಾವುದೇ ಒಂದು ರಾಜ್ಯ ರಾಷ್ಟ್ರ ಸುಭಿಕ್ಷವಾಗಿ, ರಾಜ್ಯ ಸುಭಿಕ್ಷವಾಗಬೇಕು, ಆ ಕ್ಷೇತ್ರ ಸುಭಿಕ್ಷ ಅಂದ್ರೆ ಪ್ರಬಲವಾದ ನಾಯಕತ್ವ ಬೇಕು.
ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಮತ್ತೆ ಕೆ ಎನ್ ರಾಜಣ್ಣ ಸಾಹೇಬರು ಮತ್ತೆ ವಾಸಣ್ಣ ಸಾಹೇಬರು, ಜಯಚಂದ್ರ ಸಾಹೇಬರು, ಇಷ್ಟೊಂದು ಹಿರಿಯರು ನಮ್ಮ ವಯಸ್ಸಾದಷ್ಟು ಅವರ ರಾಜಕೀಯ ಅನುಭವದಲ್ಲಿ, ಸಾರ್ವಜನಿಕ ಜೀವನದಲ್ಲಿ ಕಾಲ ಕಳೆದಿದ್ದಾರೆ. ಅಷ್ಟೊಂದು ಹಿರಿಯರು ಇದ್ದಂತ ಜಿಲ್ಲೆನಲ್ಲಿ ಅವರ ಜೊತೆಯಲ್ಲಿ ಕೆಲಸ ಮಾಡಬೇಕು, ಅವ್ರಿಗೆ ಒಂದು ಶಕ್ತಿ ತುಂಬಬೇಕು. ಅವ್ರ ಇಂಡೈರೆಕ್ಟ್ ನಮ್ಗೆಲ್ಲ ಒಂದು ಸ್ಫೂರ್ತಿ. ಸಾರ್ವಜನಿಕ ಜೀವನದಲ್ಲಿ ಬಡವ್ರ ಕೆಲಸ ಮಾಡೋದ್ರಲ್ಲಿ, ಜನಗಳ ಕೆಲಸ ಮಾಡೋದ್ರಲ್ಲಿ ಎಲ್ಲರೂ ಕೂಡ ಒಂದೊಂದು ರತ್ನಗಳು ಅವೆಲ್ಲ. ಜನಗಳ ಕೆಲಸ ಮಾಡೋದ್ರಲ್ಲಿ ನೀವು ಅದೇ ಮನೆ ಬೆಳಕು ಅನ್ನೋ ಕಾಣ್ತದಲ್ಲ, ಅದು ದೂರದಿಂದ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ ಅವ್ರ ಶಕ್ತಿ. ಅವರ ಸಾರ್ವಜನಿಕ ಜೀವನ ಮೂವತ್ತು ವರ್ಷ, ನಲವತ್ತು ವರ್ಷ ಸಾರ್ವಜನಿಕ ಜೀವನ ಕಳೆದಂತ ಅವ್ರಿಗೆ ಆಗಿರ್ತಕ್ಕಂಥ ಅನುಭವ, ಆ ಒಂದೊಂದು ಅನುಭವಗಳ ಜೊತೆ ಇರ್ತಕ್ಕಂಥ ಒಂದು ನನ್ನ ಸ್ವಯ ಅಪೇಕ್ಷೆ. ಹಂಗಾಗಿ ಅವರ ಮೇಲೆ ಅಭಿಮಾನ, ಅವರ ನಾಯಕತ್ವ ಗುಣಗಳು, ಅವರ ಸಮಾಜ ಸೇವೆ ಗುಣಗಳನ್ನ ಸೇರಿಸಿ ನಾನು ಈ ಪಕ್ಷವನ್ನು ಸೇರ್ತಿದ್ದೀನಿ. ಮೂರನೇ ವಿಚಾರ ಏನಂದ್ರೆ, ಇವತ್ತಿನ ಪ್ರಸ್ತುತ ಪರಿಸ್ಥಿತಿನಲ್ಲಿ ನಮ್ಮ ರಾಜ್ಯದ ಜನ ಯಾವುದೋ ಮಾಯಾಲೋಕಕ್ಕೆ, ಭ್ರಮೆಗೆ ಒಳಗಾಗೋದ್ ಬೇಡ. ಸತ್ಯ ಮಾತ್ರ ಅರ್ಥ ಮಾಡ್ಕೋಬೇಕು, ಸತ್ಯ ಮಾತ್ರ ಒಪ್ಕೊಬೇಕಾಗ್ತೈತೆ. ಇವತ್ತು ವೈಯಕ್ತಿಕವಾಗಿ ನನಗೆ ಸರ್ಕಾರದಿಂದ ಅಥವಾ ನಾಯಕರಿಂದ ಏನಾದ್ರೂ ಅನುಕೂಲ ಆಗಿದೆ, ಅದು ಸತ್ಯ ಒಪ್ಕೊಳ್ಳಿ. ಎಂದೋ ಯುಗಾದಿ ಹಬ್ಬ ಅಂತೇಳಿ ಇವತ್ತು ಉಪವಾಸ ಇರೋದು ಬೇಡ, ಒಬ್ಬಟ್ಟು ಎಂದೋ ತಿಂತೀರಿ, ಅದು ಬೇಡ. ಇವತ್ತೇನು ಊಟ ಮಾಡ್ತೀರಿ ಅದನ್ನ ನಾವು ಜನಗಳಿಗೆ ಮನವರಿಕೆ ಮಾಡಿಕೊಡೋಂಥ ಪರಿಸ್ಥಿತಿ ಇದೆ.
news Karnataka ಒಂದು ವರದಿ, ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.